ಇವ್ರಿಗೆ ಬಿಜೆಪಿ ಮೇಲೆ ಕೋಪ ಇದ್ರೆ, ಅವ್ರಿಗೆ ಆ ದಮ್ ಇದ್ರೆ ಬಿಜೆಪಿ ಮೇಲೆ ತೀರ್ಸ್ಕೊಳ್ಳಿ. ಅದು ಬಿಟ್ಬಿಟ್ಟು ಯಾರು ಈ ದೇಶಕ್ಕೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಯಾರು ಸಮಾಜ ಸೇವೆಯನ್ನ ಮಾಡ್ತಾ ಇದ್ದಾರೆ, ಯಾರು ಭಾರತ್ ಮಾತಾ ಕಿ ಜೈ ಅಂತಾರೆ, ಅವ್ರಿಗೆ ಈ ಸರ್ಕಾರ, ಇದು ಪಾಕಿಸ್ತಾನ ಜೈ ಅನ್ನೋ ಒಂದು ಸರ್ಕಾರ, ಇದು ಕಾಂಗ್ರೆಸ್ ಸರ್ಕಾರ ಪಾಕಿಸ್ತಾನಕ್ಕೆ ಜೈ ಅನ್ನೋರ್ ಪರವಾಗಿರುವಂತ ಸರ್ಕಾರ ಇದು. ಇದು ಸ್ಪಷ್ಟವಾಗಿ ಇವತ್ತು ಭಾಗ ಆಗೋಗ್ಬಿಟ್ಟಿದೆ. R S S Bharat Mata ಕಿ ಜೈ ಅಂತಾರೆ, ಈ ಕಾಂಗ್ರೆಸ್ ಸಪೋರ್ಟ್ ಮಾಡೋರೆಲ್ಲ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ. ಈ ಇಡೀ ಸರ್ಕಾರ ಇವತ್ತು ಪಾಕಿಸ್ತಾನದ ಪರವಾಗಿರುವಂಥ ಸರ್ಕಾರ, ಯಾವುದು ನಮ್ಮ ವಿರೋಧಿ ದೇಶ ಇದೆ ಅವ್ರ ಪರವಾಗಿ ನಿಲ್ಲುವಂಥ ದೇ ಸರ್ಕಾರ. ಇವತ್ತು ಇಷ್ಟೆಲ್ಲ ನೀವು ಆಟ RSS ಬಗ್ಗೆ ಮಾತಾಡ್ತಿರಲ್ಲ, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದಾಗ ಬಾಯಲ್ಲಿ ಏನ ಏನಿಟ್ಕೊಂಡಿದ್ರಿ ನೀವು? ಯಾಕೆ ರಿಯಾಕ್ಷನ್ ಎಲ್ಲ ಹೊಗಳಿದ್ರಿ? ಅವ್ರು ಅಂದೇ ಇಲ್ಲ ಅಂದೇ ಇಲ್ಲ, ನಾನ್ ಪ್ರೂವ್ ಮಾಡ್ತೀನಿ, ನಾನೇ ಹೇಳ್ತಾ ಇದ್ದೀನಿ ಅಂದಿಲ್ಲ ಅಂದ್ರಲ್ಲ, ಇವತ್ತು ಫೋರೆನ್ಸಿಕ್ ಅಲ್ಲಿ ಅಂದಿದ್ದಾರೆ ಅಂತ ಆಯ್ತಲ್ಲ, ಏನ್ ಮಾಡಿದೀರ ಅವ್ರ ಮೇಲೆ ಕ್ರಮ ಹೇಳಿ? ಏನ್ ಮಾಡಿದೀರಾ? ಒಂದ್ ಆಕ್ಷನ್ ಇಲ್ಲ ಅವ್ರ ಮೇಲೆ. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡ್ದ ಅವ್ರನ್ನ ಬ್ರದರ್ಸ್ ಅಂದ್ರಿ, ಅವ್ರು ಇಡೀ ದೇಶದಲ್ಲಿ ಬಾಂಬ್ ಇಡಕ್ಕೆ ಆ ತನ್ ತಂತ್ರ ಮಾಡಿದ್ದ, ಸಂಚು ಮಾಡಿದ್ದ ಅಂತೇಳಿ ಈಗ ರಿಪೋರ್ಟ್ ಬಂದಿದೆ, ತನಿಖಾ ದಳದ ರಿಪೋರ್ಟ್ ಬಂದಿದೆ. ಅವ್ರನ್ನ ನೀವು ಬ್ರದರ್ಸ್ ಅಂತೀರ. ಹೋಗ್ಲಿ, RSS ಗೆ ಈಗ ಬ್ಯಾನ್ ಮಾಡಿದಿರಲ್ಲ, ಇಲ್ಲೇ ನಮ್ಮ ಶಿವ ಇದರಲ್ಲಿ ತಗೊಳ್ಳಿ, ಸಿಟಿ ಮಾರ್ಕೆಟಲ್ಲಿ ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ಯಾವುದೇ ಪರ್ಮಿಷನ್ ತಗೊಂಡೆ ಏನು ತಗೊಂಡೆ ಅಲ್ಲಿ ರೋಡ್ನೇ ಬ್ಲಾಕ್ ಮಾಡ್ತಾರೆ. ಪೂರ್ತಿ ಒಂದು ಕಿಲೋಮೀಟರ್ ರೋಡ್ನ ಬ್ಲಾಕ್ ಮಾಡ್ತಾರೆ, ನಮಾಜ್ ಮಾಡ್ತಾರೆ. ನಾವೆಂದಾದ್ರೂ ನಮ್ಮ ಸರ್ಕಾರ ಇತ್ತು, ನಮ್ಮ ಸರ್ಕಾರ ಇದ್ದಾಗ ಎಂದಾದ್ರೂ ಅದನ್ನ ನಾವು ಬ್ಯಾನ್ ಮಾಡಿದ್ದೀರಾ ಹೇಳಿ? ಎಂದಾದ್ರೂ ಬ್ಯಾನ್ ಮಾಡಿದ್ದೀರಾ? ಇವಾಗ ನಡೀತಲ್ಲ, ಏನ್ ಮಾಡಿದ್ರಿ? ಹೋದ್ ಶುಕ್ರವಾರ ನಡೀತು, ನಿನ್ನೆ ನಡೀತು, ಅಲ್ಲಿ ಯಾಕೆ ಬ್ಯಾನ್ ಮಾಡ್ಲಿಲ್ಲ? RSS ಮಾಡಕ್ ಹೋದ್ರೆ ಬ್ಯಾನ್ ಮಾಡ್ತೀರಾ. ನಿನ್ನೆ ಅಲ್ಲಿ ನಮಾಜ್ ಮಾಡಿದ್ರು, ಯಾಕೆ ಮಾಡ್ಲಿಲ್ಲ? ನಿಮ್ ಯೋಗ್ಯತೆಗೆ ಕಾನೂನು ನಮ್ಗೆ ಹೇಳ್ಕೊಡ್ತೀರಲ್ಲ, ನಿಮ್ ಯೋಗ್ಯತೆಗೆ ಇಲ್ಲೂ ಬ್ಯಾನ್ ಮಾಡ್ಬೇಕಾಯ್ತಲ್ಲ, ಯಾಕೆ ಬ್ಯಾನ್ ಮಾಡಿಲ್ಲ ನೀವು? At least R S S permission ತಗೊಂಡಿತ್ತು ಪುರಸಭೆ ಹತ್ರ, ಇವ್ರು ಏನು ತಗೊಂಡಿಲ್ಲಲ್ಲ, ಪರ್ಮಿಷನ್ನು ಇಲ್ಲ ಏನೂ ಇಲ್ಲ. ಸಿಟಿ ಮಾರ್ಕೆಟಲ್ಲಿ ಅದು ನಡು ರಸ್ತೆ, ಲಕ್ಷಾಂತರ ವೆಹಿಕಲ್ ಓಡಾಡುವಂಥ ರಸ್ತೆ, ಬ್ಯುಸಿಯೆಸ್ಟ್ ಇನ್ ಬೆಂಗಳೂರು, ಅಲ್ಲಿ ಶುಕ್ರವಾರ ನಮಾಜ್ ಮಾಡ್ತಾರೆ. ಇದುವರೆಗೂ ಆರ್ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಅವ್ರನ್ನ ಒಂದಿನ ಅಲ್ಲಿಂದ ತೆಗೆದಾಕಿಲ್ಲ ನಾವು.
ಈಗ ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಂತೀರ ಹೇಳಿ? ನಿಮ್ಮ ಯೋಗ್ಯತೆ ಕರೆಕ್ಟಾಗಿ ಕಾನೂನು ಅದೇನೋ ಹೇಳ್ತಿರಲ್ಲ, ಏನೇನೋ ಹೇಳ್ತಾರೆ. ಏನು ಅಶೋಕ್ ಮಕ್ಕಳು RSS ಹೋತಾರಾ, ಸಿ ಟಿ ರವಿ ಮಕ್ಕಳು RSS ಹೋತಾರಾ, ತೇಜಸ್ವಿ ಸೂರ್ಯ ಮನೆಗೆ RSS ಹೋತಾರ ಅಂತ. ಎಲ್ಲರ ಮನೆಗೂ RSSಗೆ ಹೋಗೋದು. ಎಲ್ಲ ನಾಯಕರ ಮನೇನೂ RSSಗೆ ಅವ್ರ ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಅವರೆಲ್ಲರೂ RSS ಅವರೇ, ಪ್ರಶ್ನೆನೇ ಇಲ್ಲ. ನನ್ನ ಮಕ್ಕಳು RSSಗೆ ಶಾಖೆಗೆ ಹೋಗ ಹೋಗಿದ್ದಾರೆ, ನಾನು ಹೋಗಿದ್ದೀನಿ, ಸಿ ಟಿ ರವಿ ಮಕ್ಕಳು ಹೋಗಿದ್ದಾರೆ. ನಿಮ್ ಕೇಳಕ್ ಮುಂಚೆ ನಿಮ್ಮ ಮಕ್ಕಳು ಹೋಗಿದಾರಾ? ಈ ದಲಿತ ವಿಚಾರಗಳನ್ನ ಇಟ್ಕೊಂಡು ಎಂದಾದ್ರೂ ರಸ್ತೆ ತಡೆ ಚಳುವಳಿ ಮಾಡಿದಾರ ನಿಮ್ಮವರು? ಹೇಳಿ. ನನ್ನ ಮಗ ಮಂಡ್ಯದಲ್ಲಿ ಇದ್ರದ್ದು ಏನು ಹನುಮಧ್ವಜ ಹೋರಾಟ ಆದಾಗ ನನ್ನ ಮಗ ಹೋಗಿದ್ದ, ಹನುಮಧ್ವಜ ಹೋರಾಟದಲ್ಲಿ ಭಾಗವಹಿಸಿದ್ದ. ನನ್ನ ಮಗ ಹನುಮಧ್ವಜ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಹೋಗಿದಾರಾ ನಿಮ್ಮ ಮಕ್ಕಳು? ನಿಮ್ಮ ಮಕ್ಕಳೆಲ್ಲ ಎಲ್ಲಿದ್ದಾರೆ? ದಲಿತರ ಪರವಾಗಿದ್ದಾರಾ ನಿಮ್ಮ ಮಕ್ಕಳೆಲ್ಲ? ಹೇಳಿ. ನಮ್ಮ ಮಕ್ಕಳಿಗೆ ಹೇಳ್ತಿರಲ್ಲ, ನಿಮ್ಮ ಮಕ್ಳು ಯಾವ ಹೋರಾಟದಲ್ಲಿ, ದಲಿತ ಸಂಘಟನೆ ಹೋರಾಟದಲ್ಲಿ ನಿಮ್ಮ ಮಕ್ಕಳು ಭಾಗವಹಿಸಿದ್ದಾರೆ? ಅದನ್ನ ಬಿಡುಗಡೆ ನಮ್ಮನ್ನು ಕೇಳಕ್ ಮುಂಚೆ ನೀವು ಬಿಡುಗಡೆ ಮಾಡ್ರಿ. ನಮ್ಮ ಮಕ್ಕಳಂತೂ ಗ್ಯಾರಂಟಿ ಹೋಗಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್, ಡೌಟೇ ಇಟ್ಕೊಂಬೇಡಿ. ಈ ರೀತಿ RSSನ ಟಾರ್ಗೆಟ್ ಮಾಡಿದ್ರೆ ನೀವು ನನ್ಗೆ ಹೇಳೋ ಅಂಥದ್ದು ಭಾಳ ಲೇಟ್ ಆಯ್ತು ನಿಮ್ದು. ಇನ್ನು ಮುಗ್ದೋಯ್ತಲ್ಲ, ನಿಮ್ಮ ಅವಧಿನೇ ಮುಗ್ದೋಯ್ತು, ಅರ್ಧ ಆಯುಸ್ ಮುಗ್ದೋಗ್ಬಿಟ್ಟಿದೆ, ವಯಸ್ಸಾಗೋಗ್ಬಿಟ್ಟಿದೆ ಈಗ ಈ ಸರ್ಕಾರಕ್ಕೆ. ಐವತ್ತು ವರ್ಷ, ಅರ್ಧ ಅಂದ್ರೆ ಐವತ್ತು ವರ್ಷ ಆಯ್ತು. ಐವತ್ತು ವರ್ಷ ಆದ್ಮೇಲೆ ತಕ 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 ಅಂತ ಕುಣಿತಾ ಇದ್ದೀರಾ. ಐವತ್ತು ವರ್ಷ ಆದ್ಮೇಲೆ ಅಂದ್ರೆ ಅರ್ಧ ವಯಸ್ಸು ಅಂದ್ರೆ ಐವತ್ತು ವರ್ಷ ವಯಸ್ಸಲ್ಲಿದ್ದ ಕುಣಿಬೇಕಾಯ್ತಪ್ಪ. ಇವಾಗ ಕುಣಿಯಕ್ ಹೋತಿರಲ್ಲ, ನಿಮ್ಗೆ ಇವಾಗ ಏನೇನ್ ಮಾಡ್ತಾ ಇದ್ದೀರೋ ಅದೆಲ್ಲ ನಿಮ್ಗೆ ರಿಪೀಟ್ ಆಗೇ ಆಗ್ತೈತಲ್ಲ, ರಿಪೀಟ್ ಆಗೇ ಆಗ್ತೈತೆ, ಏನ್ ಬಿಡಲ್ಲ. ನಿಮ್ಗಾದ್ರೂ ರಾಜ್ಯದಲ್ಲಿ ಅಷ್ಟೇ ಇರೋದು, ನಮ್ಮ ಕೇಂದ್ರ ಸರ್ಕಾರನೂ ನಮ್ದೇ ಇದೆ, ಕೇಂದ್ರ ಸರ್ಕಾರ ಇದೆ. ಮುಂದೆ ನಾವು ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲೂ ನಮ್ಮದೇ ಸರ್ಕಾರ. ಅವಾಗ ಎಲ್ಲೋತೀರಾ? ಯಾವ ಬಕ್ಕೆಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ತೀರಾ? ಯಾವ ಇಲಿಗೂಡನ್ನು ಹುಡುಕ್ತೀರಾ ನೀವು? ನೋಡಿ, ಡಿ ಕೆ ಶಿವಕುಮಾರ್ ಏನಾನ ಸ್ಟೇಟ್ಮೆಂಟ್ ಮಾಡಿದಾರ RSS ಬಗ್ಗೆ? ನೋಡಿ, ಮಾಡಿದಾರ. ಇವತ್ತು ರಾಜಣ್ಣ ಹೇಳಿದ್ದಾರೆ, ಬೀದಿ ಬೀದಿಗಳಲ್ಲೆಲ್ಲ ನಮಾಜ್ ಮಾಡ್ತಾರಲ್ರಿ, ಅವ್ರ ಮೇಲೆ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ, RSS ಮೇಲೆ ಮಾತ್ರ ಅಂತೇಳಿ ರಾಜಣ್ಣ ಹೇಳಿದ್ದಾರೆ ನೆನ್ನೆ. ನಿಮ್ಮ ಪಾರ್ಟಿಯವರೇ ನಿಮ್ಮನ್ನ ಉಗಿತಾ ಇದ್ದಾರಲ್ಲ, ನಿಮ್ಮ ಪಾರ್ಟಿಯವ್ರು, ನಮ್ಮನ್ ಬಿಡಿ, ನಿಮ್ಮ ಪಾರ್ಟಿಯವರೇ ಬೈತಾ ಇದ್ದಾರಲ್ಲ. ಇನ್ನು ಇವಾಗ ಶುರುವಾಗಿದ್ದಾರೆ ಬೈಯಕ್ಕೆ, ನಾಳೆ ಇನ್ಯಾರ್ಯಾರು ಬೈತಾರೋ ಗೊತ್ತಿಲ್ಲ.
ದೇಶದ ಪ್ರಧಾನಿನೇ RSS ಸ್ಟ್ಯಾಂಪನ್ನು ಬಿಡುಗಡೆ ಮಾಡಿದ್ದಾರೆ, ಕಾಯಿನನ್ನು ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಇಡೀ ದೇಶ ಗೌರವ ಕೊಟ್ಟಿದೆ ಅಂತಲ್ಲ, ನೀವಲ್ಲ ಕಾಂಗ್ರೆಸ್ ಅವರು. ನಾಳೆ ನಮ್ಮ ಸರ್ಕಾರ ಬಂದ್ರೆ, ಇವ್ರು ಹೇಳಿದ್ದಾರೆ, ಯಾರು ನಮ್ಮ ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವರು, ಸಂತೋಷ್ ಹೆಗ್ಡೆ ಅವರು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, RSS ban ಮಾಡಿರುವಂಥದ್ದು, ರಿಸ್ಟ್ರಿಕ್ಟ್ ಮಾಡಿರುವಂಥದ್ದು ತಪ್ಪು ಅಂತ ಹೇಳಿದ್ದಾರೆ ಸಂತೋಷ್ ಹೆಗ್ಡೆ ಅವರು. ಅವರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿದ್ದರು, ಲೋಕಾಯುಕ್ತ ಬಹಳ ಪ್ರಖ್ಯಾತಿಯನ್ನ ಪಡೆದಂಥವ್ರು ಇಡೀ ಲೋಕಾಯುಕ್ತದಲ್ಲೇ. ಅವ್ರು ಹೇಳಿದ್ದಾರೆ, ನಿಮ್ಗೆ ಹುಚ್ಚು, ಯಾವುದೇ ಸಂಘಟನೆ ನಂಗೆ ಬ್ಯಾನ್ ಮಾಡಕ್ ಬರಲ್ಲ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ, ನೆಕ್ಸ್ಟ್ ನಿಮ್ ಕಾಂಗ್ರೆಸ್ನೇ ಬ್ಯಾನ್ ಮಾಡಿದ್ರೆ ಏನ್ ಮಾಡ್ತೀರಾ ಅಂತ ಹೇಳ್ತಾರೆ. ಗ್ಯಾರಂಟಿ ಹಂಗೆ ಆಗ್ತೈತೆ, ನಿಮ್ ಕಾಂಗ್ರೆಸ್ನೇ ಬ್ಯಾನ್ ಮಾಡಕ್ ಬಿಡ್ತೀರಿ, ಮಾಡಬೇಕು. ಯಾಕೆಂದ್ರೆ ಈ ತರ ದೇಶ ವಿರೋಧಿ ಚಟುವಟಿಕೆ ಮಾಡೋ ಅಂಥವ್ರಿಗೆ ಅಡುಗು ತಾಣಗಳಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ನೀವು ಬೆಂಬಲ ಮಾಡ್ತಾ ಇದ್ದೀರಾ, ಅವ್ರ ಕೇಸ್ಗಳೆಲ್ಲ ವಾಪಸ್ ತೆಗಿತಾ ಇದ್ದೀರಾ, ಅವ್ರನ್ನೆಲ್ಲ ನಮ್ಮ ಬ್ರದರ್ಸ್ ಅಂತೀರಾ. ಕುಕ್ಕರ್ ಬ್ಲಾಸ್ಟ್ ಮಾಡಿದವರು, ದೇಶದ್ರೋಹಿ ಕೆಲಸ ಮಾಡಿದವರೆಲ್ಲ ನಮ್ಮ ಬ್ರದರ್ಸು ಸಿಸ್ಟರ್ಸ್ ಅಂತೀರಾ ನೀವು. ಇನ್ನೇನು ನಿಮ್ಗೆ ಇನ್ನೇನು ಬೇಕಾಗಿದೆ ನಿಮ್ಗೆ? ಅದಕ್ಕಿಂತ ಪ್ರೂಫ್ ಏನು ಬೇಕಾಗಿದೆ ನಿಮ್ಗೆ ಬ್ಯಾನ್ ಮಾಡೋಕ್ಕೆ? ಅದರಿಂದ ಇವತ್ತು RSS ಮೇಲೆ ಏನು ಮಾಡ್ತಾ ಇದ್ದೀರಾ ಅದು ಮುಂದಿನ ದಿನಗಳಲ್ಲಿ ನಿಮಗೆ ತಿರುಗುಬಾಣ ಆಗ್ತೈತೆ. ಆ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತಾ ಇದ್ದೀನಿ ಗೌರವಯುತವಾಗಿ. ಅದೊಂದು ಸಾಮಾಜಿಕ ಸಂಘಟನೆ. ಅವ್ರು ಯಾವತ್ತಾದರೂ RSS ಡ್ರೆಸ್ ಹಾಕೊಂಡು ಏನಾರು ಬಂದು ಯಾವ್ದಾನ ಕ್ಯಾನ್ವಾಸ್ ಮಾಡಿದ್ದಾರೆ ಯಾರಿಗಾನ? ಯಾವತ್ತೂ ಮಾಡಲ್ಲ. ಯಾವತ್ತಾದ್ರೂ ಬಿಜೆಪಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾರ? ಯಾವತ್ತೂ ಭಾಗವಹಿಸಿಲ್ಲ ಅವರು.
ಹೈಕೋರ್ಟ್ ಈಗ ಮಧ್ಯಪ್ರವೇಶ ಮಾಡಿದೆ, ಚಿತ್ತಾಪುರದಲ್ಲಿ ಅವಕಾಶ ಮಾಡಿಕೊಟ್ಟಿದೆ, ಬೇರೆ ದಿನ.
ಈಗ ತಮಿಳ್ನಾಡಲ್ಲೂ ಕೂಡ ಅವರು ಹಂಗೆ ಮಾಡಿದ್ರು. ಸುಪ್ರೀಂ ಅವ್ರಿಗೆ ಕೋರ್ಟೆ ಅನುಮತಿ ಕೊಡ್ತು, ನೀವು ಮಾಡಿ ಪಥಸಂಚಲನ ಅಂತ. ಇವತ್ತು ಚಿತ್ತಾಪುರದಲ್ಲೂ ಕೂಡ ಪಥ ಸಂಚಲನ ಮಾಡುವಂಥದ್ದಕ್ಕೆ ಕೋರ್ಟ್ ಅವಕಾಶ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಆಯ್ತಲ್ಲ ಮಕ ಮಂಗಳಾರತಿ, ನಿಮ್ಮ ಯೋಗ್ಯತೆಗೆ ನಿಮ್ಮ ಯೋಗ್ಯತೆಗೆ ಮಂಗಳಾರತಿ ಆಗೋಯ್ತಲ್ಲ ಇವತ್ತು. ನಾಚಿಕೆ ಆಗಲ್ವಾ ನಿಮಗೆ? ನೀವು ಮಾಡಿದ್ದು ಸರಿ ಅಂತ ಆಗಿದ್ರೆ ನಿಮ್ಮ ಮಾತು ಕೇಳ್ಕೊಂಡು ಯಾವ ಯಾವ ಅವನು ತಹಸೀಲ್ದಾರ್ ಮಾಡಿದ್ನಲ್ಲ ಅವನು ತಹಸೀಲ್ದಾರು ನಿಮ್ಮ ಮಾತು ಕೇಳ್ಕೊಂಡು ಇವಾಗ ಮಖಕ್ಕೆ ಮಂಗಳಾರತಿ ಆಯ್ತಲ್ಲ ನಿಮ್ಗೆ. ಇದಕ್ಕಿಂತ ಬೇಕಾ ಸರ್ಕಾರಕ್ಕೆ ಛೀಮಾರಿ? ಈ ಕೋರ್ಟ್ ಆದೇಶ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ. ಮಾನ ಮರ್ಯಾದೆ ಇದ್ರೆ ಸರ್ಕಾರ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಇಷ್ಟೆಲ್ಲ ದೊಡ್ಡ ರಾದಾಂತ ಮಾಡಿದ್ಮೇಲೆ ಕೋರ್ಟ್ ನಿಮ್ಗೆ ಛೀಮಾರಿ ಹಾಕಿದ್ಮೇಲೆ, ಅವಕಾಶ ಮಾಡಿಕೊಟ್ಮೇಲೆ, ಅವಕಾಶ ಮಾಡಿಕೊಟ್ಟಿದ್ದೇ ಸರ್ಕಾರಕ್ಕೆ ಛೀಮಾರಿ.
ಈಗ ಬೇರೆ ಬೇರೆ ಸಂಘಟನೆಗಳು ಮಾಡ್ತಾರೆ, ಮಾಡ್ಲಿ, ಯಾವ ಸಂಘಟನೆ ಬೇಕಾದ್ರೂ ಮಾಡ್ಲಿ. ಏನು ಇವತ್ತ ಮಾಡ್ತಾ ಇದ್ದಾರ ಸಂಘಟನೆಗಳು? ಕನ್ನಡ ಸಂಘಗಳು ಇವತ್ತಿದೆಯಾ? ರೈತ ಸಂಘಗಳು ಇವತ್ತಿದೆಯಾ? ದಲಿತ ಸಂಘರ್ಷ ಸಮಿತಿಗಳು ಇವತ್ತೇನೇ ಇದೆಯಾ? ಬೇಕಾದಷ್ಟು ರ್ಯಾಲಿ ಮಾಡಿದ್ದಾರೆ, ನಮ್ಮ ಇದ್ದಾಗೂ ಮಾಡಿದ್ದಾರೆ. ನಾವು ಪರ್ಮಿಷನ್ ಕೊಟ್ಟಿದ್ರಿ, ರಿಸ್ಟ್ರಿಕ್ಷನ್ನೇ ಮಾಡಿಲ್ಲ ಯಾರಿಗೂ. ಅವರವರ ಸೈದ್ಧಾಂತಿಕ ನಿಲುವುಗಳೇನಿದೆ ಅದನ್ನ ಮಾಡ್ತಾರೆ ಅವರು. ಅದೇ ಡೆಮೋಕ್ರಸಿ ಅನ್ನೋದು. ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದು ದೇಶಕ್ಕೆ ದ್ರೋಹ ಬಗ್ದಂಥ ಕಾಂಗ್ರೆಸ್ ಈಗಾಗಲೇ ಮನೆ ಸೇರ್ಬಿಟ್ಟಿದೆ. ದೇಶದ್ರೋಹಿಗಳು ಅಂತಾರ. ಯಾಕಂದ್ರೆ ದೇಶಕ್ಕೆ ಎಮರ್ಜೆನ್ಸಿ ತಂದು ದೇಶದ್ರೋಹದ ಕೆಲಸ ಮಾಡಿದ್ದಾರೆ ಅವರು. ಈಗಾಗಲೇ ಕೋರ್ಟಲ್ಲೂ ಕೂಡ ಚೀಮಾರಿ ಹಾಕಿದ್ದಾರೆ ಎಮರ್ಜೆನ್ಸಿ ತಂದಿರೋಂಥದ್ದು. ಇಷ್ಟಿದ್ರೂ ಕೂಡ ಇವತ್ತು RSS ಬಗ್ಗೆ ಅದ್ರ ಬಗ್ಗೆ ಏನು ಜ್ಞಾನ ಇಲ್ಲದೆ, ಅದ್ರ ಬಗ್ಗೆ ಏನಾನ ಜ್ಞಾನ ಇರ್ಬೇಕಲ್ಲ ನಿಮ್ಗೆ. RSS ಅಂದ್ರೆ ಏನು, ಅದರ ದಿನನಿತ್ಯ ಚಟುವಟಿಕೆ ಏನ್ ಮಾಡ್ತಾರೆ, ಅವರು ಪ್ರಾರ್ಥನೆ ಏನ್ ಹೇಳ್ತಾರೆ, ಅವರ ಸೇವಾ ಕಾರ್ಯಗಳೇನು, ಅದು ಹೇಳ್ಬೇಕಲ್ಲ. ಅದು ಬಿಟ್ಟು ಅಂಥದ್ದು ಕಾಂಗ್ರೆಸ್ ಪಾರ್ಟಿಗೆ ಮುಂದಿನ ದಿನದಲ್ಲಿ ಅವರೇ ಅವರ ಹಳ್ಳವನ್ನ ತೋಡ್ಕೊಂತ ಇದ್ದಾರೆ, ಗುಂಡಿಯನ್ನು ತೋಡ್ಕೊಂತ ಇದ್ದಾರೆ. ಅವ್ರ ಗುಂಡಿನ ಅವರೇ ತೋಡ್ಕೊಂತ ಇದ್ದಾರೆ. ಮುಂದೆ ಇದಕ್ಕೋಸ್ಕರ RSSಗೆ ಈ ತರ ಕಿರುಕುಳ ತೊಂದರೆ ಕೊಟ್ರೆ ಮುಂದಿನ ದಿನದಲ್ಲಿ ನಿಮಗೆ ಬಹಳ ನೀವು ಕಷ್ಟಗಳನ್ನ ಅನುಭವಿಸ್ಬೇಕಾಗ್ತೈತೆ. ಯಾಕಂದ್ರೆ ನೀವು ದೇಶದ್ರೋಹಿ ಸಂಘಟನೆಗಳಿಗೆ ಬೆಂಬಲವನ್ನ ಕೊಡ್ತಾ ಇದ್ದೀರಾ. ಇದರಿಂದ ಮುಂದಿನ ದಿನಗಳಲ್ಲಿ ನೀವು ಮಾಡುವಂತ ಕರ್ಮ ನಿಮ್ಮನ್ನ ಮುಗಿಸ್ತೈತೆ.